ವಾರ್ತೆಯ ಮುಖ್ಯಾಂಶಗಳು. ಸಂಸ್ಕೃತಿ ಟ್ರಸ್ಟ್ ಹಾಗೂ ರಾಷ್ಟ್ರ ಸೇವಾ ಸಮಿತಿ SIRSI ಜಿಲ್ಲೆ ಪ್ರಾಂತ್ಯದಿಂದ ಆಕರ್ಷಕವಾದ ಮತ್ತು ಶಿಸ್ತುಬದ್ಧವಾದ ಪಥಸಂಚಲನ. ಮೇ 5ರಿಂದ ಪರಿಶಿಷ್ಟ ಜಾತಿಯ ಮನೆ ಮನೆ ಗಣತಿ, ಮೀಸಲಾತಿ ಮರು ಹಂಚಿಕೆ ಕ್ರಾಂತಿಕಾರಕ ಹೆಜ್ಜೆ RAVINDRA NAIK. ಉಪರಾಷ್ಟ್ರಪತಿ ಆಗಮನಕ್ಕಾಗಿ ಭರದಿಂದ ಸಾಗಿರುವ ರಕ್ಷಣಾ ಕಾರ್ಯ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿರುವ ಶಗುಪ್ತಾ ಅಂಜುಮ್ ಇವಳ ಸಾಧನೆಯನ್ನು ಮೆಚ್ಚಿ ಸನ್ಮಾನಿಸಿ ಗೌರವಿಸಿದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಾಟಮಂತ್ರ ಮಾಡಿ ಜನರಿಂದ ಹಣ ಕಬಳಿಸುತ್ತಿದ್ದ ವ್ಯಕ್ತಿಗೆ ಕೆಲ ಗ್ರಾಮಸ್ಥರು ಬೆಂಬಲ ನೀಡಿದ್ದಾರೆ. ಅವರನ್ನು ಕೂಡ ಪೊಲೀಸರು ವಿಚಾರಣೆ ನಡೆಸಲಿ ಕುಪ್ಕಡ್ಡಿ ಗ್ರಾಮಸ್ಥರು. SIRSI ಪಂಚಾಯತ್ ರಾಜ್ ಕಚೇರಿ ಎದುರು ಗುತ್ತಿಗೆ ವಾಹನ ಮಾಲೀಕರ ಮತ್ತು ಚಾಲಕರ ಪ್ರತಿಭಟನೆ. ಸಂಸ್ಕೃತಿ ಟ್ರಸ್ಟ್ ಹಾಗೂ ರಾಷ್ಟ್ರ ಸೇವಾ ಸಮಿತಿ SIRSI ಜಿಲ್ಲೆ ಪ್ರಾಂತ್ಯದಿಂದ ಶಿರಸಿಯಲ್ಲಿ ಹಮ್ಮಿಕೊಂಡಿರುವ ಸಮಿತಿ ಶಿಕ್ಷಾ ವರ್ಗ ಸಮಾರೋಪ ಸಮಾರಂಭದಲ್ಲಿ ಗಣವೇಷಧಾರಿ ಸ್ವಯಂ ಸೇವಕಿಯವರು ಹನುಮಾನ್ ವ್ಯಾಯಾಮ ಶಾಲೆಯಿಂದ ಆಕರ್ಷಕವಾದ ಮತ್ತು ಶಿಸ್ತುಬದ್ಧವಾದ ಪಥಸಂಚಲನ ನಡೆಸಿದರು. ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆ SIRSI ವಿಭಾಗದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಸೇವೆಗೆ ಪಡೆದ ವಾಹನಗಳ ಬಾಡಿಗೆಯನ್ನು ಕಳೆದ 12 ತಿಂಗಳಿಂದ ನೀಡದೆ ಬಾಕಿ ಇರಿಸಿಕೊಂಡದ್ದನ್ನು ಪ್ರತಿಭಟಿಸಿ ವಾಹನ ಮಾಲಕರು ವಾಹನಗಳನ್ನು ವಿಭಾಗ ಕಚೇರಿ ಮುಂಭಾಗ ನಿಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿರುವ ಶಿರಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಗುಪ್ತಾ ಅಂಜುಮ್ ಇವಳ ಗುರುತರವಾದ ಸಾಧನೆಯನ್ನು ಮೆಚ್ಚಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಅವಳ ಮನೆಗೆ ತೆರಳಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಡಿಡಿಪಿಐ ಬಸವರಾಜ್, ಪಿಬಿಇಒ ನಾಗರಾಜ್ ನಾಯ್ಕ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಇತರರು ಉಪಸ್ಥಿತರಿದ್ದರು. ಮಾಟ ಮಂತ್ರ ಮಾಡಿ ಜನರಿಂದ ಹಣ ಕಬಳಿಸುತ್ತಿದ್ದ ವ್ಯಕ್ತಿಗೆ ಕೆಲ ಗ್ರಾಮಸ್ಥರು ಬೆಂಬಲ ನೀಡಿದ್ದಾರೆ. ಅವರನ್ನು ಕೂಡ ಪೊಲೀಸರು ಹಿಡಿದು ವಿಚಾರಣೆ ನಡೆಸಬೇಕೆಂದು ಕುಪ್ಗಡ್ಡಿಯ ಗ್ರಾಮಸ್ಥರು ಬೆಳ್ಳಂಬೆಳಗ್ಗೆ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿ ಆಗಮಿಸಬೇಕೆಂದು ಒತ್ತಾಯಿಸಿದರು. ನಿನ್ನೆ ಸಂಜೆ ಸುಮಾರಿಗೆ ಈ ಮಾಟ ಮಂತ್ರ ಮಾಡುತ್ತಿದ್ದ ಎನ್ನಲಾದ ವ್ಯಕ್ತಿಯನ್ನು ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದರು. ಇದರ ಹಿನ್ನೆಲೆಯೇ ಕೆಲವು ಗ್ರಾಮಸ್ಥರು ಕಾಣಿಸುತ್ತಿಲ್ಲ. ಇದರಿಂದ ಸಂಶಯಗೊಂಡ ಗ್ರಾಮಸ್ಥರು ಅವರನ್ನು ಕೂಡ ವಿಚಾರಣೆ ನಡೆಸಬೇಕೆಂದು ಆಗ್ರಹಿಸುತ್ತಿದ್ದಾರೆ.
ಅಂತೇಳಿ ಹೇಳಿದ್ರೆ ಹಿಂದೆ ಎಲ್ಲ ನಿಧಿಗಳು ಏನೇನು ಮಾಡಿದ್ದಾರೆ ಅಂತೇಳಿ ಎಲ್ಲ ಗೊತ್ತಿದೆ. ಮಕ್ಕಳನ್ನ ಇದು ಮಾಡಿದ್ದಾರೆ, ಯುವಕರನ್ನ ಇದೆಲ್ಲ ಕಡಿಯುವಂಥದ್ದು ಇಂಥವೆಲ್ಲ ಮಾಡಿದ್ದಾರೆ ನಮ್ಮ ಮೂಢನಂಬಿಕೆಗೋಸ್ಕರ. ಅದಕ್ಕಾಗಿ ಇದನ್ನ ಒಂದು ಬಿಗಿಯಾಗಿ ಮಾಡಬೇಕು, ಇದನ್ನೊಂದು ಹಂತಕ್ಕೆ ಒಂದು ಇದನ್ನ ನಮ್ಮೂರಲ್ಲಿ ಕೊನೆಗೊಳಿಸ್ಬೇಕನ್ನೋ ಉದ್ದೇಶದಿಂದ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಯವರಾಗಿರ್ಬೋದು, ಮಾನ್ಯ SP ಸಾಹೇಬರಾಗಿರ್ಬೋದು, ಹಾಗೆ AC madam ಅವರಾಗಿರ್ಬೋದು, ಎಲ್ಲರೂ ಬಂದ್ಕೊಂಡು ನಮ್ಗೆ ಇಲ್ಲಿ ನ್ಯಾಯ ಕೊಡಿಸ್ಬೇಕು, ನಮಗೆ ಎಲ್ಲ ಒಂದು ಧೈರ್ಯ ತುಂಬಬೇಕು ಅಂತೇಳಿ.
SIRSI ಪರಿಶಿಷ್ಟ ಜಾತಿಯ ಮನೆ ಮನೆ ಗಣತಿ ಮೇ 5ರಂದು ರಾಜ್ಯಾದ್ಯಂತ ಪ್ರಾರಂಭವಾಗಲಿದ್ದು, ಪರಿಶಿಷ್ಟ ಜಾತಿಯ ಮೀಸಲಾತಿಯ ಮರು ಹಂಚಿಕೆಯ ಉದ್ದೇಶದಿಂದ ಸರ್ಕಾರಿ ನೌಕರಿಯಲ್ಲಿನ ಪ್ರಾತಿನಿಧ್ಯ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಿಕೆಯನ್ನು ವೈಜ್ಞಾನಿಕವಾಗಿ ಗುರುತಿಸುವ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಕ್ರಾಂತಿಕಾರಿಯ ಹೆಜ್ಜೆಯಾಗಲಿದೆ ಎಂದು ಜಿಲ್ಲಾ ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷ RAVINDRA NAIK ಅವರು ಶಿರಸಿಯಲ್ಲಿ ತಿಳಿಸಿದ್ದಾರೆ.
ಸೋಮವಾರದಿಂದ ಇಡೀ ರಾಜ್ಯಾದ್ಯಂತ ಪ್ರಾರಂಭವಾಗ್ತಾ ಇದೆ. ಈ ಸಮೀಕ್ಷೆಯಿಂದ ಪರಿಶಿಷ್ಟ ಜಾತಿಯಲ್ಲಿರುವ ಸಾಮಾಜಿಕ ಮತ್ತು ನೌಕರಿಯಲ್ಲಿಯ ಪ್ರಾತಿನಿಧ್ಯವನ್ನು ಗುರುತಿಸುವಿಕೆಯೊಂದಿಗೆ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಈ ಸಮೀಕ್ಷೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಈ ಆಯೋಗದ ಶಿಫಾರಸಿನಂತೆ ಇಡೀ ಕರ್ನಾಟಕದಲ್ಲಿ 101 ಜಾತಿಗಳನ್ನು ಸುಮಾರು 25 ಲಕ್ಷ ಕುಟುಂಬಗಳ ಸಮೀಕ್ಷೆಯಲ್ಲಿ ಕಾರ್ಯ ಪ್ರಾರಂಭವಾಗ್ತಾ ಇರುವುದು ಅತ್ಯಂತ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆಗ್ತಾ ಇರುವುದು ಅತ್ಯಂತ ವಿಶೇಷವಾಗಿದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಪರಿಶಿಷ್ಟ ಜಾತಿಯ ಈ ಕುಟುಂಬಗಳ ಕುಲಕಸುಬುಗಳು, ಶೈಕ್ಷಣಿಕ ವಸತಿ ಯೋಜನೆ, ಭೂಮಿ ಒಡೆತನ, ವಿದ್ಯಾಭ್ಯಾಸ, ಸರ್ಕಾರದಿಂದ ಈ ಹಿಂದೆ ಮೀಸಲಾತಿಯಿಂದ ಪಡೆದುಕೊಂಡಂಥ ಸೌಲಭ್ಯಗಳ ಸುಮಾರು 46 ಪ್ರಶ್ನೆ ಮತ್ತು ಉಪ ಪ್ರಶ್ನೆಗಳನ್ನು ಅಂಶಗಳನ್ನು ಸಮೀಕ್ಷೆಯಲ್ಲಿ ಸಂಗ್ರಹಿಸ್ತಿರುವುದು ಅತ್ಯಂತ ದಾಖಲಾಕರವಾಗಿದೆ ಮತ್ತು ವೈಜ್ಞಾನಿಕವಾಗಿದೆ.
ತಲತಲಾಂತರದಿಂದ ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನು ಹೊರನೋಟಕ್ಕೆ ಪಡ್ಕೊಂಡರೂ ಸಹಿತ ಒಳನೋಟದಲ್ಲಿ ಈ ಸೌಲಭ್ಯದಿಂದ ವಂಚಿತವಾಗಿರುವಂಥ, ಶೋಷಿತವಾಗಿರುವಂಥ ಕೆಲವು ಸಮಾಜಗಳನ್ನು ಗುರುತಿಸಿ ಅವರಿಗೆ ಮಾನ್ಯ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಆಯೋಗದ ಶಿಫಾರಸು ಅಥವಾ ವರದಿಯು ಒಂದು ವರದಾನವಾಗಬಹುದು ಮತ್ತು ಅಂಥ ದುರ್ಬಲವಾಗಿರುವಂಥ ಸಮಾಜದ ಸೌಲಭ್ಯದಿಂದ ವಂಚಿತವಾಗಿರುವಂಥ ಪರಿಶಿಷ್ಟ ಜಾತಿ.
SIRSI ಅರಣ್ಯ ಮಹಾವಿದ್ಯಾಲಯಕ್ಕೆ ಮೇ 5ರಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ರಕ್ಷಣಾ ಕಾರ್ಯ ಭರದಿಂದ ಸಾಗುತ್ತಿದೆ. ಪೂರ್ವ ತಯಾರಿ ನಿರ್ಧಾರದಂತೆ ದೆಹಲಿಯಿಂದ ಹೆಲಿಕಾಪ್ಟರ್ನಲ್ಲಿ ಕಾಲೇಜು ಮೈದಾನದಲ್ಲಿಳಿದ ರಕ್ಷಣಾ ಅಧಿಕಾರಿಗಳು ಒಮ್ಮೆ ಬಂದೋಬಸ್ತ್ ಬಗ್ಗೆ ಪರಿಶೀಲನೆ ನಡೆಸಿದರು.